ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಯಾಕೆ ಮಾಡಾಕತ್ತೀನಪ್ಪ ಅಂತಂದ್ರೆ, ಇದು ಕೆಲವರಿಗೆ ಮಾತ್ರ, ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಯಾರ ತಾಯಿ ತಂದೆ ಕಿಮ್ಮತ್ತು ಕೊಡಂಗಿಲ್ಲ ಅವ್ರು ಒಂದ್ಸತಿ ಇಲ್ಲಿ ಬಂದು ಹೋರಿ. ಯಾಕಂದ್ರ ತಾಯಿ ತಂದೆ ಕಿಮ್ಮತ್ ಏನಂತೇಳಿ ನಿಮಗೆ ಗೊತ್ತಾಗತ್ತ. ಇವರು ತಾಯಿ ತಂದೆ ಇಲ್ಲಾರ ಅನಾಥ ಮಕ್ಕಳದಾರ. ಇವ್ರೆಲ್ಲಾರ್ದಾಗ ನಾನು ಒಬ್ಬಾಕಿ, ನನಗೂ ತಾಯಿ ತಂದೆ ಇಲ್ಲ. ಇಷ್ಟು ಜನ ನನಗೆಲ್ಲರೂ ಪ್ರೀತಿ ತೋರಿಸಿರಿ. ಇಲ್ಲಿ ಬಂದು ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡತ್ತೀವಿ. ಸಹಾಯ ಅಂದ್ರೇನು, ಇವತ್ತಿನ ಒಂದು ಊಟ ನಮ್ಮ ಕಡೆಯಿಂದ. ಯಾಕಪ್ಪ ಅಂತಂದ್ರೆ ಇವತ್ತು ನಂದು ಯೂಟ್ಯೂಬ್ದು ಮೊದಲನೆಯ ಪೇಮೆಂಟ್ ಬಂದಿತ್ತು. ಸೊ ನಾ ಎಲ್ಲರ ಇವ್ರ ಜೊತೆನೇ ಹಂಚ್ಕೋಬೇಕಂತ ಹೇಳಿ ಇಲ್ಲೇ ಬಂದೆ. ಇವ್ರು ಹೊಟ್ಟೆ ತುಂಬ ಊಟ ಮಾಡಿ ನಮಗೊಂದು ಆಶೀರ್ವಾದ ಕೊಡ್ತಾರಲ್ರಿ, ಸೊ ಅದು ಬಹಳ ನಮಗೆ ತೃಪ್ತಿ ಕೊಡ್ತೈತಿ. ನಾ ಹೇಳೋದು ಇಷ್ಟೇ, ನೀವು ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳ ಬರ್ತಡೇ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮ ಮಾಡಲಿ, ಆಜು ಬಾಜು ಎಲ್ಲರೂ ಇದ್ದವರೇ ಇರ್ತಾರ. ಸೊ ಅಲ್ಲಿ ಖರ್ಚು ಮಾಡೋದಕ್ಕಿಂತ ನಿಮ್ಮ ಚಿಕ್ಕ ಪುಟ್ಟ ಹಳ್ಳಿಯಲ್ಲಾಗಲಿ ಇಲ್ಲ ತಾಲೂಕು ಮಟ್ಟದಾಗಲಿ ಅನಾಥಾಶ್ರಮಗಳು ಇದ್ದೇ ಇರ್ತಾವ. ಅವ್ರ ಜೊತೆ ಹೋಗಿ ನೀವು ಸೆಲೆಬ್ರಿಟಿ ಮಾಡ್ರಿ, ಅದ್ರಾಗ ಸಿಗಂತ ಆನಂದ ಎಲ್ಲಿ ಸಿಗುದಿಲ್ಲ. ಯಾಕೆ ಹೇಳತ್ತೀನಪ್ಪ ಅಂತಂದ್ರೆ ಈ ಮಾತ, ತಾಯಿ ತಂದೆ ಇಲ್ಲಾರ ಮಕ್ಕಳಿಗೆ ಆ ದೇವ್ರ ಅದನಂತ, ಆ ದೇವ್ರ ರೂಪನಾಗ ಹೋಗಿ ನೀವು ಸಹಾಯ ಮಾಡಿದ್ರ ನೀವು ಅವ್ರ ಪಾಲಿಗೆ ದೇವ್ರ ಅನ್ಸ್ಕೊಂತೀರಿ. ಸೊ ನಾ ಹೇಳೋದಿಷ್ಟೇ, ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತ ಅಷ್ಟು ಅನಾಥ ಮಕ್ಕಳಿಗೆ ಹೆಲ್ಪ್ ಮಾಡೋಣ, ಅವರಿಗೆ ತಾಯಿ ತಂದೆ ಪ್ರೀತಿ ಕೊಡೋನು. ಸೊ ನಾ ಹೇಳೋದಿಷ್ಟೇ, ನನ್ನ ಯಾರು ಇಷ್ಟಪಡ್ತೀರಾ ಇದು ಒಂದು ಕೆಲಸನ ಮಾಡ್ರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.